ಸಮಾಜ ಸುಧಾರಣೆಯ ಜೊತೆಗೆ ಕಾಲಜ್ಞಾನಿಯಾಗಿದ್ದ ಕೈವಾರ ತಾತಯ್ಯ ಮಹಾನ್ ಪವಾಡ ಪುರುಷರಾಗಿದ್ದರು ಎಂದು ತಹಶೀಲ್ದಾರ್ ಶರತ್ ಕುಮಾರ್ ಹೇಳಿದರು. ತಾಲೂಕು ಕಚೇರಿ ಸಭಾಂಗಣದಲ್ಲಿ ತಾಲೂಕು ಆಡಳಿತ ಹಾಗೂ ತಾಲೂಕು ಬಲಿಜ ಸಮುದಾಯದ ಏರ್ಪಡಿಸಿದ ಸದ್ಗುರು ಶ್ರೀ ಯೋಗಿ ನಾರಾಯಣ ಯತೀಂದ್ರರ ಜಯಂತಿ ಉದ್ಘಾಟಿಸಿ ಮಾತನಾಡಿ, ಕಾಲಜ್ಞಾನದಲ್ಲಿ 100 ವರ್ಷಗಳ ಕಾಲ ಬದುಕಿನ ದಿನಗಳಲ್ಲಿ ಕೀರ್ತನೆಗಳನ್ನು ರಚಿಸಿ ಲೋಕ ಕಲ್ಯಾಣಕ್ಕೆ ಉಪಯುಕ್ತ ವಿಚಾರಧಾರೆಗಳನ್ನು ಕೊಟ್ಟಿದ್ದಾರೆ ಎಂದರು. ನಂತರದಲ್ಲಿ ತಾಲೂಕು ಬಲಿಜ ಸಂಘದ ಅಧ್ಯಕ್ಷ ಜಾನಗೆರೆ ಜೆಆರ್ ರವೀಶ್ ಮಾತನಾಡಿ, ಸಮಾಜದಲ್ಲಿ ಸಾಮರಸ್ಯ ಮತ್ತು ಶಾಂತಿ ಇರಬೇಕಾದರೆ ಕೈವಾರ ತಾತಯ್ಯ ಅವರು ನಾಡಿನ ಸ್ಫೂರ್ತಿ. ಅವರ ತತ್ವ ಆದರ್ಶದ ಮೇಲೆ ನಮ್ಮ ಬದುಕನ್ನು ರೂಪಿಸಿಕೊಳ್ಳಬೇಕು ಎಂದರು. ಕಾರ್ಯದರ್ಶಿ ನಟರಾಜ್ ಮಾತನಾಡಿ, ಮದುವೆ ಸಮಾರಂಭಗಳು ನಡೆಯುವ ಕಡೆ ಕೈವಾರ ತಾತಯ್ಯ ಅವರು ಅರಿಶಿನ, ಕುಂಕುಮ, ಬಳೆ, ಬಿಚ್ಚಾಲೆ ನೀಡುತ್ತಿದ್ದರು. ಇದರಿಂದ ಹಣ ಸಂಪಾದನೆ ಮಾಡಬೇಕು ಎಂಬ ಉದ್ದೇಶ ಅವರಿಗೆ ಇರಲಿಲ್ಲ. ಸಮಾಜೋದ್ಧಾರಕವಾಗಿ ನಡೆದುಕೊಂಡು ಬಂದು ಕಾಲಜ್ಞಾನ ಬರೆದರು. ಅಂತಹ ಪುಣ್ಯ ಪುರುಷರು ನಮ್ಮ ಸಮಾಜದಲ್ಲಿ ಜನಿಸಿರುವುದು ನಮ್ಮೆಲ್ಲರ ಹೆಮ್ಮೆ ಎಂದರು. ಈ ಕಾರ್ಯಕ್ರಮದಲ್ಲಿ ಉಪ ತಹಶೀಲ್ದಾರ್ ಪ್ರಭಾಕರ್, ಸಮುದಾಯದ ಮುಖಂಡರಾದ ಗುರುರಾಜ್, ಗಂಗಯ್ಯ, ಕುದೂರ್ ಶೇಷಪ್ಪ, ಹೇಮಂತ್, ರಾಜಣ್ಣ, ಬಳೆಚಂದ್ರು, ಜಯಸಿಂಹ, ಸತೀಶ್, ಮಮತಾ, ಯೋಗೇಶ್, ಹರೀಶ್, ಗುರುರಾಜ್, ಡುಮ್ಲೆಟ್ ಗುರು, ಗೋಪಿ, ವೇಣುಗೋಪಾಲ್, ಉಮೇಶ್, ರಘು, ಗರುಡಪ್ಪ, ಕೃಷ್ಣಪ್ಪ, ಹರೀಶ್, ಜೀವಿಕಾ ಗಂಗನಮಯ್ಯ ಇತರರು ಇದ್ದರು.
ಈ ದಿನ ನಮ್ಮ ತಾಲೂಕು ಆಡಳಿತ ವತಿಯಿಂದ ಮತ್ತು ಇಲ್ಲಿರೋ ಮುಖಂಡರೆಲ್ಲ ಸೇರಿ ಒಂದು ಕೈವಾರ ತಾತ ಜನ್ಮ ದಿನೋತ್ಸವವನ್ನು ಆಚರಿಸಿದ್ದೀವಿ. ಕೈವಾರ ತಾತ ಅವರು ಮೂಲತಃ ಆಂಧ್ರದವರು. ಬಟ್ ಒಬ್ಬ ಪ್ರಸ್ತುತ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೈವಾರ ಅಂತ ಒಂದು ಊರಿದೆ. ನಾನು ಹೋಗಿದ್ದೀನಿ ಅಲ್ಲಿ. ಇವರು ಭಾಳ ಪವಾಡ ಪುರುಷರು, ಸತ್ಯವಸ್ತುಕ್ಕೆ ಭಾಳ ಹೆಸರು. ಏನಂದರೆ ಇವತ್ತಿನ ಪೀಳಿಗೆ ಅವ್ರು ಏನು ಹೇಳ್ಕೊಟ್ಟಿದ್ದಾರೆ ಅದನ್ನು ನಾವು ಅಡಿಪಾಯ ಹಾಕ್ಕೊಂಡು ನಡಿಬೇಕಾದಂಥದ್ದು ಬಂದಿದೆ. ಇವತ್ತಿನ ದಿವಸ ಜಾಸ್ತಿ ಸಮಾಜದಲ್ಲಿ ನೀವೇ ನೋಡ್ತಾ ಇದ್ದೀರಾ, ಸುಳ್ಳು, ಮೋಸ ಇದೆಲ್ಲ ಜಾಸ್ತಿ ಆಗ್ತಿದೆ. ಬಟ್ ಯಾವತ್ತೂ ಸತ್ಯನೇ ಗೆಲ್ಲೋದು ಅಂತೇಳಿ ಅವರೆಲ್ಲ ಸುಮಾರು ಪವಾಡ ಪುರುಷರೆಲ್ಲ ತಿಳಿಸಿದ್ದಾರೆ. ಸೊ ಅವ್ರು ಏನು ಮಾರ್ಗದರ್ಶನಗಳಿದೆ ಅದನ್ನೆಲ್ಲ ಪಾಲಿಸ್ಬೇಕು. ಮತ್ತು ಮತ್ತೊಮ್ಮೆ ಎಲ್ಲರಿಗೂ ಕೈವಾರ ತಾತಯ್ಯನ ಜನ್ಮದಿನದ ಶುಭಾಶಯಗಳು ತಿಳಿಸ್ತಾ, ಮತ್ತು ಈ ಎಲ್ಲ ಬಂದಿರುವಂಥ ಮುಖಂಡರಿಗೂ ಮತ್ತು ಏನು ಪದಾಧಿಕಾರಿಗಳಿದ್ದಾರೆ ಅವ್ರಿಗೂ ಸಹ ನಮ್ಮ ತಾಲೂಕು ಆಡಳಿತ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಕಾರ್ಯ ನಡಿಬೇಕಾದ್ರೆ ಶುಭ ಕಾರ್ಯಕ್ಕೆ ಬೇಕಾಗಿರ್ತಕ್ಕಂಥದ್ದು ಅರಿಶಿನ, ಕುಂಕುಮ, ಬಳೆ, ಬಿಚ್ಚಾಲೆ ಇವುಗಳು. ಈ ತಾತಯ್ಯನವರು ಈ ಒಂದು ಉದ್ಯೋಗವನ್ನು ಪ್ರಮುಖವಾಗಿ ಇಟ್ಕೊಂಡಿದ್ರು. ಎಲ್ಲಿ ಮದುವೆ ಸಮಾರಂಭಗಳು ಎಲ್ಲಿ ನಡೀತವೆ ಅಂಥ ಕಡೆಗೆಲ್ಲ ಹೋಗ್ಬಿಟ್ಟು ಇವರು ಬಳೆ, ಬಿಚ್ಚಾಲೆ, ಅರಿಶಿನ, ಕುಂಕುಮ ಇವುಗಳನ್ನು ಕೊಡ್ತಾಯಿದ್ರು. ಇವು ಮುತ್ತೈದೆಗೆ ಬೇಕಾದಂಥ ವಸ್ತುಗಳೇನಿದ್ದಾವೆ ಎಲ್ಲವನ್ನು ಅವ್ರು ಮಾರಾಟ ಮಾಡಿ ಕೊಡ್ತಾಯಿದ್ರು. ಆದರೆ ಹಣ ಸಂಪಾದನೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ಅವ್ರಿಗಿರಲಿಲ್ಲ.
ಹಣ ನಾವು ಬೇರೆಯವ್ರನ್ನ ಒಬ್ಬರನ್ನ ಅವ್ರಿಗೆ ನೋವು ಕೊಟ್ಟು ಹಣವನ್ನು ಸಂಪಾದನೆ ಮಾಡ್ತಕ್ಕಂಥ ಒಂದು ಭಾವನೆ ಅವರಲ್ಲಿರಲಿಲ್ಲ. ಅವರು ಸಮಾಜೋದ್ಧಾರಕರಾಗಿ ಕಾರ್ಯಗಳನ್ನು ನಿರ್ವಹಿಸಿಕೊಂಡು ಬಂದರು. ಆ ಒಂದು ಇದು ಅವರು ತಪಶಕ್ತಿಯಿಂದ ಕಾಲಜ್ಞಾನವನ್ನು ಬರೆದರು. ಆ ಕಾಲಜ್ಞಾನದಲ್ಲಿ ಅವನೇನ ಈ ಭೂತಕಾಲ, ಭವಿಷ್ಯಕಾಲ, ವರ್ತಮಾನ ಕಾಲ ಇವುಗಳಲ್ಲಿ ಯಾವ ರೀತಿ ಅದೇ, ಮುಂದಿನ ಭವಿಷ್ಯ ಜನಗಳಲ್ಲಿ ಯಾವ ರೀತಿ ಆಗ್ಬೋದು, ಮಳೆ ಬೆಳೆ ಯಾವ ರೀತಿ ಆಗ್ಬೋದು ಅಂತಕ್ಕಂಥ ಪ್ರತಿಯೊಂದು ವಿಚಾರವನ್ನು ಕೂಡ ತಮ್ಮ ಕಾಲಜ್ಞಾನದಲ್ಲಿ ನಮೂದು ಮಾಡಿ ಅದನ್ನು ಸಮಾಜಗಳಿಗೆ ಒಂದು ಸಂದೇಶವನ್ನು ಸಾರೋದ್ರ ಮುಖಾಂತರ ಅವರು ಕೀರ್ತಿ ಪತಾಕೆಯನ್ನು ಗಗನದಲ್ಲಿ ಹಾರಿಸಿದ್ರು. ಈ ರೀತಿ ಬರ್ತಕ್ಕಂಥ ಕೈವಾರ ತಾತಯ್ಯನವರು ಒಂದು ಹಿಂದೆ ಜನಗಳಲ್ಲಿ ಆ ಒಂದು ಇದಿರಲಿಲ್ಲ. ಇತ್ತೀಚೆಗೆ ಈ ಒಂದು ಸಮಾಜ ಅದನ್ನು ಗುರುತಿಸಿ ಈಚೆಗೆ ತಂದು ಬೇಕಾದಷ್ಟು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಈ ಜನಗಳು ಯಾವುದೇ ಒಂದು ಶ್ರೀಮಂತಿಕೆ ಆಗಲಿ ಇನ್ನೊಂದಾಗಲಿ ಪಡೆದಿರಲಿಲ್ಲ. ಕಾರಣ ಏನಪ್ಪ ಅಂದರೆ, ವ್ಯಾಪಾರ ಅವತ್ತಿನ ಅವತ್ತಿಗೆ ತಕ್ಕಂತೆ ವ್ಯಾಪಾರ ಆಗ್ತಾಯಿತ್ತು. ಇದನ್ನು ನೋಡಿ ಈಗಿನ ಜನಾಂಗದಲ್ಲಿ ಈ ಏನಾದ್ರು ಮಾಡಿ ಈ ಜನಾಂಗಕ್ಕೆ ಒಂದು ಸೌಲಭ್ಯವನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಇವತ್ತು ಮನಗಂಡು ಈ ಪ್ರತಿ ತಾಲ್ಲೂಕು ಮತ್ತು ಇದರಲ್ಲಿ ತಾತಯ್ಯನವರ ಜಯಂತಿಯನ್ನು ಆಚರಿಸಿ ಜನಗಳಿಗೆ ಇವುಗಳನ್ನು ಪ್ರಚಾರ ಮಾಡ್ತಾ ಬಂದಿದ್ದೀವಿ.
ನಾವು ಸರ್ಕಾರದ ಆದೇಶದ ಮೇರೆಗೆ ಕೈವಾರ ನಾರಾಯಣಸ್ವಾಮಿಯವರ ಜನ್ಮದಿನಾಚರಣೆಯನ್ನು, ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಇದರ ಉದ್ದೇಶ, ಇವರು ಏನೆಲ್ಲ ಕಾರ್ಯಕ್ರಮಗಳ ಹಮ್ಮಿಕೊಂಡಿದ್ರು, ಇವರು ಯಾವ ರೀತಿ ಕಾಯಕವನ್ನು ಕೈಗೊಂಡಿದ್ರು, ಇವರು ಬಳೆ ಮಾರುವಂಥ ಕಾಯಕವನ್ನು ಹೊಂದಿದಂಥ ವ್ಯಕ್ತಿ. ಇವರ ವ್ಯಕ್ತಿತ್ವ, ಇವರು ಕೋಪಿಷ್ಠರಾಗಿರ್ತಾರೆ. ಇವರು ಕೀರ್ತನೆಗಳ ಮೂಲಕ ಕೀರ್ತನೆಗಳನ್ನ ಆಡ್ಕೊಳ್ತಾ ಬಳೆ ತೋಡಿಸುವ ಕಾಯಕವನ್ನು ಮಾಡ್ತಾ ಇರ್ತಾರೆ. ಇವರು ಹೇಗೆ ಬಳೆ ತೋಡಿಸಿದ್ರು ಅಂತೇಳಿದ್ರೆ, ಬಳೆಯನ್ನು ತೋಡಿಸಿ ಯಾರ ಹತ್ರ ಇರೋ ದುಡ್ಡನ್ನು ಹಣವನ್ನು ಕೇಳ್ತಾ ಇರಲಿಲ್ಲ. ಈ ಮದುವೆ ಸಮಾರಂಭಗಳು ಇಂಥದ್ದು ಏನು ನಡೀತಾ ಇರ್ತದೆ ಗ್ರಾಮಗಳಲ್ಲಿ, ಇಂಥ ಪ್ರದೇಶಗಳಲ್ಲಿ ಹೋದಂಥ ಇವರು ಅಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಬಳೆಯನ್ನು ತೋರಿಸಿ ಹಣವನ್ನೇ ತೆಗೆದುಕೊಳ್ದಿರ ಮನೆಗೆ ಹೋಗ್ತಾಯಿದ್ರು. ಅಂಥ ಸಂದರ್ಭದಲ್ಲಿ ಅವರ ಹೆಂಡತಿ ಮನೆಗೆ ಏನು ಹಣ ತಂದಿಲ್ಲ ಅಥವಾ ಏನು ಮನೆಯಲ್ಲಿ ಅಡುಗೆ ಮಾಡಲಿಕ್ಕೆ ವಸ್ತುಗಳಿಲ್ಲ ಅಂತ ಹೇಳಿದಾಗ ಇವರು ಏನಿದೆ, ದೇವರು ಏನು ಕೊಟ್ಟಿದ್ದಾನೆ ಅಷ್ಟೇ ಸಾಕು, ಅದರಲ್ಲೇ ನಾವು ತೃಪ್ತಿಯನ್ನು ಹೊಂದಬೇಕು ಅಂತ ಹೇಳ್ತಾ ಇದ್ದಂಥವ್ರು. ಕಾಲಕ್ರಮೇಣ ಇವರು ವೈರಾಗ್ಯವನ್ನು ಸ್ವೀಕರಿಸಿ ಇವರು ಸನ್ಯಾಸಿಯಾಗಿ ತಪಸ್ಸನ್ನು ಕೈಗೊಂಡು ಇವರು ಯೋಗಿ ನಾರಾಯಣ ಎಂದು ಪ್ರಸಿದ್ಧಿ ಆಗ್ತಾರೆ. ಇವರು ಯೋಗಿ ನಾರಾಯಣ ಅಂತ ಏನು ಪ್ರಸಿದ್ಧಿ ಆಗ್ತಾರೆ, ಆ ಒಂದು ಸನ್ನಿವೇಶದಲ್ಲಿ ಇವರು ದೈವದ ಬಗ್ಗೆ ಭಾಳ ಪ್ರಚಾರವನ್ನು ಕೊಡ್ತಾ ಹೋಗ್ತಾರೆ. ಈ ಒಂದು ಉದ್ದೇಶ ಜನತೆಗೆಲ್ಲ ತಲುಪಲಿ, ಜನತೆಯೂ ಸಹ ಒಳ್ಳೆಯ ಅಭಿಪ್ರಾಯಗಳನ್ನ ಒಳ್ಳೆಯ ಮಾರ್ಗದಲ್ಲಿ ನಡೀಲಿ, ಸನ್ಮಾರ್ಗದಲ್ಲಿ ನಡೀಲಿ ಅನ್ನುವಂಥದ್ದು. ಇವರು ಕಾಲಜ್ಞಾನಿಗಳಾಗಿ ಬರ್ತಾ ಹೋಗ್ತಾರೆ. ಮುಂದೆ ಇವರು ಏನೆಲ್ಲ ವಿಚಾರಗಳನ್ನ ಹೇಳ್ತಾ ಇದ್ದಾರೆ ಅವೆಲ್ಲ ಸತ್ಯ ಎಂದು ಇತ್ತೀಚಿನ ಜನತೆಗೆ ಗೋಚರ ಆಗ್ತಾ ಇದೆ. ಹಂಗಾಗಿ ಇವ್ರನ್ನ ಕಾಲಜ್ಞಾನಿಗಳು ಅಂತಲೂ ಸಹ ನಾವೆಲ್ಲರೂ ಅಂದರೆ ಏನು ಜನತೆ ಇದ್ದಾರೆ ಎಲ್ಲರೂ ಸಹ ಒಪ್ಕೊಂಡಿರ್ತಾರೆ. ಹಾಗಾಗಿ ಇವರ ಜನತೆ ಈ ಒಂದು ವಿಚಾರವನ್ನು ತಿಳ್ಕೊಂಡಂಥ ಜನ ಸಹ ಸನ್ಮಾರ್ಗದಲ್ಲಿ ನಡೀಲಿ ಅನ್ನೋದು ಸರ್ಕಾರದ ಉದ್ದೇಶ. ಹಾಗಾಗಿ ಈ ಒಂದು ಜಯಂತಿಯನ್ನು ಆಚರಿಸ್ತಾ ಇದ್ದೇವೆ. ಈ ರೀತಿಯಾಗಿ ಆಚರಿಸ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಒಬ್ಬರು ಮುಖ್ಯಸ್ಥರು ಈಗಾಗಲೇ ಹೇಳಿದ್ದಾರೆ, ಈ ಒಂದು ಕಾರ್ಯಕ್ರಮದ ಬಗ್ಗೆ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ, ಮಾಹಿತಿ ಇಲ್ಲ ಅಂತೇಳಿ. ಅದು ಎಲ್ಲ ಹೆಚ್ಚಿನ ಜನತೆಗೆ ಪ್ರಚಾರ ಆಗಲಿ, ತಮಗೆ ತಾವೇ ಎಲ್ಲರಿಗೂ ತಿಳಿಸ್ಕೊಂಡು ಈ ಒಂದು ಕಾರ್ಯಕ್ರಮನ ಭಾಳ ಚೆನ್ನಾಗಿ ನಡೆಸ್ಕೊಡ್ಬೇಕು ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಸರ್ ಹೇಳಿ ಸರ್.
ಕಾಲಜ್ಞಾನ ಬರೆದಂತಹ ನಮ್ಮ ಕೈವಾರ ತಾತಯ್ಯನವರ ನಮ್ಮ ಕುಲಗುರುಗಳು ಇವರ ಒಂದು ಆಚರಣೆಯನ್ನು ಪ್ರತಿ ವರ್ಷ ಸರ್ಕಾರದ ವತಿಯಿಂದ ಆಚರಿಸ್ತಾ ಇರೋದು ಸ್ವಾಗತಾರ್ಹ. ಮೊದಲನೆಯದಾಗಿ ನಮ್ಮ ಜನಾಂಗಕ್ಕೆ ಇನ್ನೂ ನಾವು ಈ ಕಾರ್ಯಕ್ರಮ ಮಾಡ್ತಾ ಇರುವಂಥ ವಿಚಾರಗಳು ಇನ್ನೂ ಸರಿಯಾಗಿ ಅವರ ಮನದಟ್ಟಾಗಿಲ್ಲ. ಅದಾದ ನಂತರ ನಾವೆಲ್ಲರೂ ಇದನ್ನು ಹೆಚ್ಚಿನ ರೀತಿಯಲ್ಲಿ ಪ್ರತಿ ವರ್ಷವೂ ಹೆಚ್ಚಿನ ಒಂದು ಜನಸಂಖ್ಯೆ ಸೇರಿ ಈ ಗುರುಗಳ ಒಂದು ಆಚರಣೆಯನ್ನು ಮತ್ತು ಪ್ರತಿ ವರ್ಷದಲ್ಲೂ ಒಂದು ಏನಾದರೂ ಸಂತರ್ಪಣೆಯನ್ನು ಮಾಡಬೇಕು ಅನ್ನೋಂಥ ಒಂದು ಮನಸ್ಥಿತಿಯನ್ನು ಇಟ್ಕೊಂಡು ಹೆಚ್ಚಿಗೆ ಈಗ ಕ್ರೋಢೀಕರಣ ಮಾಡ್ತಾ ಇದ್ದೀವಿ. ಇದು ಇನ್ನೂ ಎಲ್ಲರ ಗಮನದಲ್ಲಿ ಬಂದಿಲ್ಲ. ಇದಾದ ನಂತರ ನಾವು ಈ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.